ಚುನಾವಣೆ ಕಾಂಪ್ರಮೈಸ್ ಆಗಿದೆ.
ಏ ಹೆಂಗೆ ಕಾಂಪ್ರಮೈಸ್ ಆಗ್ತೈತೆ ರೀ ಅಲ್ಲಿಗ? ಇವತ್ತೆಲ್ಲ ನೋಡಿ, ಈಗ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವೆಲ್ಲ ಕುಂತು ಬಂದು ಕೆಲವು ಮಂದಿ ಏನು ಜಾಸ್ತಿ ನಾಮಿನೇಷನ್ ಫೈಲ್ ಮಾಡಿಲ್ಲ, ಅವನ್ನೆಲ್ಲ ವಿತ್ಡ್ರಾ ಮಾಡಿಸಿ ಬೆಸ್ಟ್ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ರಿ. ಅಂದ್ರೆ ಪ್ಯಾನಲ್ ಭಾಳ ಬೆಸ್ಟ್ ಆಗೈತಿ, ಚಲೋ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ದೀವಿ. ಸೊ ಅದಕ್ಕೆ ಇನ್ನು ನಾಳೆದಂತೆ ಚುನಾವಣಾ ಪ್ರಚಾರ ಇನ್ನೂ ಹಂಗೆ ಇರ್ತೈತಿ. ಸೊ ಈ ಕ್ಯಾಂಡಿಡೇಟ್ ಇಟ್ಕೊಂಡೆಲ್ಲ ಜನರ ಮುಂದೆ ಓಟ್ ಕೇಳ್ತೀವಿ. ನಮ್ಮ ಪ್ಯಾನಲ್ ಆರಿಸ್ಬೋದ್ರೆ ಸಂಪೂರ್ಣ ಅಂತ ವಿಶ್ವಾಸ ಐತೆ ನಮ್ಗೆ.
ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ದಾರೆ ಸರ್, ತಮ್ಮ ಕುಟುಂಬದ ಬಗ್ಗೆ ಏನು?
ಹ್ಞೂ ಇಲ್ಲ, ಅದಕ್ಕೆ ಈಗ ನಾನು ನೋಡಿದ್ರೆ ಈಗ ನಾವು ಅಂತೀವಿ ನೋಡಿ, ಈಗ ನಾನು, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ನೀವು ನೋಡೋದು ನಾವು ಭಾಳ ಸಮಾಧಾನಲೆ ಶಾಂತಲೆ ಎಲೆಕ್ಷನ್ ಮಾಡೋದು. ನಮಗೇನು ಯಾವ್ದು ಅಂಜಿಕಿಲ್ಲ, ಯಾವ ಭಯ ಇಲ್ಲ. ಅಂದರೆ ನಮ್ಗೆ ವಿಶ್ವಾಸ ಐತೆ. ಅಂದ್ರೆ ಹುಕ್ಕೇರಿ ಮಹಾಜನತೆ ನಮಗೆ ಆಶೀರ್ವಾದ ಮಾಡ್ತಾರೆ, ದೇವ್ರು ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ನಮಗೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ ನಾವು ಸುಮ್ಮನೆ ಅವ್ರನ್ನ ಟೀಕಾ ಮಾಡಿ ಮಾಡೋಕೆ ಹೋಗೋದಿಲ್ಲ. ನಾವು ಮಾಡಿದಂಥ ಕೆಲಸ ಅವ್ರ ಮುಂದೆ ಇಡ್ತೀವಿ. ಮತ್ತು ಇಲ್ಲಿ ಮುಂದೆ ಏನು ನಮ್ಮಿಂದ ಸಾಧ್ಯ ಆಗ್ತೈತೆ, ಈ ತಾಲೂಕಿಗೆ ಸೇವೆ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ, ಇದನ್ನೇ ಹೇಳ್ಬೋದು. ಅದನ್ನು ಬಿಟ್ಟು ಅವರು ಸಾವಿರ ಬೇಯಲಿ, ಹತ್ತು ಸಾವಿರ ಬೇಯಲಿ, ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅದಕ್ಕೆ ಮತದಾನ ಮುಖಾಂತರ ಈ ಹುಕ್ಕೇರಿ ಮಹಾಜನತೆ ಉತ್ತರ ಕೊಡ್ತಾರೆ ಅಂತ ನಮ್ಮ ಸಂಪೂರ್ಣವಾದಂಥ ವಿಶ್ವಾಸ ಐತೆ. Thank you.